ಶಿಶಿರ್ ಚಂದ್ರ ಬರೆದ ಪತ್ರದಲ್ಲಿ ಅಕ್ಷರಗಳು ಮಸುಕು ಮಸುಕಾಗಿದ್ದವು. ಅದು ಕಣ್ಣೀರಾ? ಅವತ್ತು ಸಂಜೆ ಶ್ರಾವಣಿಯ ಕೈನೆಟಿಕ್ ಇನ್ಫೆಂಟ್ ಜೀಸಸ್ ಚರ್ಚ್ನ ಆವರಣದ ಮುಂದೆ ನಿಂತಿತ್ತು. ಚರ್ಚಿನ ಆವರಣದೊಳಕ್ಕೆ ಕಾಲಿಟ್ಟ ತಕ್ಷಣ ಅವಳನ್ನು ಆವರಿಸಿಕೊಂಡದ್ದು ಒಂದು ನೆಮ್ಮದಿ. ಅವತ್ತು ಚರ್ಚು ನಿರ್ಮಾನುಷವಾಗಿತ್ತು. ಒಳದೇಗುಲದಲ್ಲಿ ಬಾಲ ಏಸುವಿನ ಎದುರು ದೊಡ್ಡವೆರಡು ಮೇಣದ ಬತ್ತಿ ಬೆಳಗುತ್ತಿದ್ದವು. ತುಂಬಾ ಸ್ವಚ್ಛವಾದ, ಪುರಾತನವಾದ, ಬಳಸಿ ಬಳಸಿ ನುಣುಪಾಗಿ ಹೋದಂತಿದ್ದ ತೇಗದ ಮರದ ಬೆಂಚುಗಳು, ಗೋಡೆಗೆ ಸ್ಫಟಿಕ ಬಿಳುಪಿನ ಬಣ್ಣ, ದೊಡ್ಡ ಕಿಟಕಿಗಳಲ್ಲಿ ಚಿಕ್ಕದೊಂದು ಭಕ್ತಿ ಭಾವವಿಟ್ಟುಕೊಂಡೇ ಸುಳಿದಾಡುತ್ತಿದೆ ಎಂಬಂತಹ ಅಗೋಚರ ಗಾಳಿ, ಕಿಟಕಿಯ ಆಚೆಗೆ ಕಾಣುವ ಅಶೋಕ ಟ್ರೀ ಸಾಲು, ಯೇಸುವಿನ ಎಡಬದಿಗಿದ್ದ ಪ್ರಾರ್ಥನಾ ಪೀಠ, ಪಕ್ಕದಲ್ಲೊಂದು ಪುರಾತನ ಪಿಯಾನೋ, ಮೊಳಗಿ ಎಷ್ಟೋ ಹೊತ್ತಾದ ನಂತರವೂ ಉಳಿದು ಹೋಗಿದೆ ಎಂಬಂತಿದ್ದ ದೊಡ್ಡ ಗಂಟೆಯ ಮೊಳಗು. ಶಿಶಿರನಷ್ಟೇ ಅಲ್ಲ, ಇನ್ಫೆಂಟ್ ಜೀಸಸ್ ಚರ್ಚಿಗೆ ಯಾರಾದರೂ ಏಕೆ ಬರುತ್ತಾರೆ ಎಂಬುದು ಶ್ರಾವಣಿಗೆ ಕೆಲವೇ ನಿಮಿಷಗಳಲ್ಲಿ ಅರ್ಥವಾಗಿ ಹೋಯಿತು. ಇಂಥದ್ದೊಂದು ಸುಷುಪ್ತಿಯಂತಹ ಪ್ರಶಾಂತತೆ ಮನೆಗಳಲ್ಲಿ ಏಕಿರುವುದಿಲ್ಲವೋ ಅಂದುಕೊಂಡಳು. ಸ್ವಲ್ಪ ಹೊತ್ತು ಚರ್ಚಿನ ಆಖೈರು ಬೆಂಚಿನ ತುದಿಯಲ್ಲಿ ಕುಳಿತವಳಿಗೆ ತಾನಿಲ್ಲಿ ಯಾರನ್ನ ಕಾಣಬೇಕು, ಶಿಶಿರನ ಬಗ್ಗೆ ಯಾರಲ್ಲಿ ಕೇಳಬೇಕು ಎಂಬುದು ಸುಲಭಕ್ಕೆ ತೋಚುವ ಸಂಗತಿಯಲ್ಲ ಅನ್ನಿಸತೊಡಗಿತು. ಸಾವಿರಾರು ಜನ ಬರುವ ಚರ್ಚಿನಲ್ಲಿ ಶಿಶಿರನನ್ನ ಯಾರಾದರೂ ಏಕೆ ಗುರುತಿಟ್ಟುಕೊಂಡಿರ್ತಾರೆ? ಅದರ ಬದಲು ಕಾಲೇಜಿನಲ್ಲೇ ಕೊಂಚ ಪ್ರಯತ್ನ ಪಟ್ಟರೆ ಶಿಶಿರನಿಗೆ ಸಂಬಂಧಿಸಿದ ವಿವರಗಳು ಸಿಗುತ್ತಿದ್ದವೇನೋ. ಅವಸರಿಸಿ ಬಂದು ಬಿಟ್ಟೆ ಅಂದುಕೊಂಡ್ಳು. ಆದರೂ ತೀರಾ ಎದ್ದು ಹೋಗೋ ಮುನ್ನ ಚರ್ಚಿನ ಕಲ್ಲು ಮೆಟ್ಟಿಲುಗಳ ಮೇಲಿನ ಕಸ ಉಡುಗುತ್ತಿದ್ದ ಮಾಸಲು ಸೀರೆಯ ಮಧ್ಯ ವಯಸ್ಕ ಹೆಣ್ಣು ಮಗಳೊಬ್ಬಳನ್ನ ಕೇಳಿಯೇ ಬಿಟ್ಟಳು. ಇಲ್ಲಿಗೆ ಶಿಶಿರ್ ಅಂತ ಒಬ್ಬ ಹುಡುಗ ಬರ್ತಿದ್ದ, ಶಿಶಿರ್ ಚಂದ್ರ ಅಂತ. ಹಾರ್ಡಿ ಜೇಮ್ಸ್ ಕಾಲೇಜ್ನಲ್ಲಿ ಫಸ್ಟ್ ಇಯರ್ BA ಓದ್ತಾನೆ, ಸ್ಲಿಮ್ ಆಗಿದ್ದಾನೆ, ಜೀನ್ಸ್ ಹಾಕೋತಾನೆ. ನೀವೇನಾದ್ರೂ ಅವನನ್ನು ನೋಡಿದ್ರ? ಅವನ ಕಣ್ಣು ಅಂತ ಏನೋ ಹೇಳಲು ಹೊರಟವಳು ಅಷ್ಟಕ್ಕೆ ಸುಮ್ಮನಾದಳು. ಆ ಮೂಲೆಯಲ್ಲಿ ಒಂದು ಚಿಕ್ಕ ಮನೆ ಐತಲ್ಲ, ಅಲ್ಲೊಬ್ರು ಫಾದರ್ ಇರ್ತಾರೆ, ಅವ್ರಿಗೆ ಗೊತ್ತಿರ್ತದೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋ ವಿಷಯ, ಅವ್ರನ್ನೇ ಕೇಳಮ್ಮ ಅಂದಿತು ಮಾಸಲು ಸೀರೆಯ ಹೆಂಗಸು. ಮೆಟ್ಟಿಲ ಮೇಲೆ ನಿಂತ ಶ್ರಾವಣಿ ಒಮ್ಮೆ ನೆತ್ತಿಯ ಮೇಲಿನ ಆಕಾಶದ ಕಡೆಗೆ ನೋಡಿದಳು. ಕತ್ತಲ ಮೊದಲ ತೆರೆ ಹರಡತೊಡಗಿತ್ತು. ಮನೆ ತಲುಪೋದಕ್ಕೆ ತಡವಾಗಿ ಬಿಡಬಹುದೇನೋ, ಫಾದರ್ನ ಭೇಟಿಯಾಗೋದಕ್ಕೆ ಇನ್ಯಾವತ್ತಾದರೂ ಬಂದರಾಯ್ತು ಅಂತ ಅಂದುಕೊಂಡವಳೆ ಕಾಂಪೌಂಡಿನ ಆಚೆಗೆ ನಿಲ್ಲಿಸಿದ ಕೈನೆಟಿಕ್ನ ಕಡೆಗೆ ನಡೆದು ಹೋದಳು.
ಅಕಸ್ಮಾತ್ ಅವತ್ತೇ ಅವಳು ಆ ವೃದ್ಧ ಪಾದ್ರಿಯನ್ನ ಭೇಟಿಯಾಗಿದ್ದಿದ್ದರೆ ಶಿಶಿರನ ಕುರಿತಾದ ವಿವರಗಳಿಗಾಗಿ ಅಷ್ಟೊಂದು ಕಷ್ಟಪಡುತ್ತಿರಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ಶಿಶಿರನ ತಾಯಿ ಪ್ರಶಾಂತಿನಿಯನ್ನ ಭೇಟಿಯಾಗುವ ವಿಚಿತ್ರ ಸನ್ನಿವೇಶವೊಂದು ಅವಳಿಗೆ ಎದುರಾಗ್ತಾ ಇರಲಿಲ್ಲ. ಅವತ್ತು ಶ್ರಾವಣಿ ಮನೆ ತಲುಪಿದಾಗ ಗಂಟೆ ರಾತ್ರಿ 8 ಆಗಿತ್ತು. ತಾರೀಕು ಆಗಸ್ಟ್ 2, 1998. ಸನ್ನಿವೇಶ ಬದಲಾಗ್ತಾ ಇದೆ. ಅಂಥ ರಹಸ್ಯ ಏನಿಲ್ಲ. ಆ ಹುಡುಗನ ಕಡೆಯವ್ರು ಯಾರೋ ನಮ್ಮನೆ ಹತ್ರ ಇದ್ದಾರೆ. ಅವರಿಗೆ ಅವನ ಮನೆಯ ಅಡ್ರೆಸ್ ಬೇಕಾಗಿತ್ತು. ಅದಕ್ಕೆ ಅಪ್ಲಿಕೇಶನ್ ತಕ್ಕೊಡಿ ಅಂತ ಕೇಳಿದೆ. ಬೇರೆ ಕಾಲೇಜ್ನಲ್ಲಿ ಇಷ್ಟು ಮಾತ್ರ ಫೇವರ್ ಮಾಡೋದಕ್ಕೆ ಒಬ್ಬ ಕ್ಲರ್ಕು ಹೆಚ್ಚೆಂದರೆ 50 ರೂಪಾಯಿ ತಗೋತಾನೆ. ನಾನು 200 ರೂಪಾಯಿ ಕೊಡ್ತಾ ಇದ್ದೀನಿ. ಇಷ್ಟರ ಮೇಲೆ ನಿಮ್ಮಿಷ್ಟ. ಮಧ್ಯಾಹ್ನದ ಬಿಡುವಿನಲ್ಲಿ ಕಾಲೇಜಿನ ಆಫೀಸ್ ರೂಮ್ನಲ್ಲಿ ಒಬ್ಬನೇ ಕುಳಿತಿದ್ದ ಅರೆ ವೃದ್ಧ ಕ್ಲರ್ಕ್ನ ಮುಂದೆ 100 ರೂಪಾಯಿಗಳ 2 ನೋಟು ಹಿಡಿದು ನಿಂತು ಕೇಳುತ್ತಿದ್ದಳು ಶ್ರಾವಣಿ. ಮೊದಲೇ ಊಟದ ಸಮಯ. ಗುಮಾಸ್ತೆಯ ಕಣ್ಣುಗಳಲ್ಲಿ ಅಪಾರವಾದ ಹಸಿವು ಕದಲುತ್ತಾ ಇತ್ತು. ಪಕ್ಕದ ಚೇಂಬರ್ನಲ್ಲಿ ಪ್ರಿನ್ಸಿಪಾಲರೂ ಇಲ್ಲ. ಶಿಶಿರ್ಚಂದ್ರ ಎಂಬ ಫಸ್ಟ್ ಇಯರ್ BA ವಿದ್ಯಾರ್ಥಿಯ ಅಪ್ಲಿಕೇಶನ್ ಫಾರ್ಮ್ನ ಫೈಲ್ನಿಂದ ತೆಗೆದು ಸುಮ್ಮನೆ ನಿಂತಲ್ಲೇ ಓದಿ ವಾಪಸ್ ಕೊಡೋದಕ್ಕೆ ಈ ಹುಡುಗಿ 200 ರೂಪಾಯಿ ಲಂಚ ಕೊಡ್ತಾ ಇದ್ದಾಳೆ. ತೆಗೆದುಕೊಳ್ಳದೆ ಇರುವಷ್ಟು ಪ್ರಾಮಾಣಿಕ ತಾನೇನಲ್ಲ. ಆದರೆ ಅವನದ್ದೊಂದು ಅಡ್ರೆಸ್ ಹುಡುಕೋದಕ್ಕೆ 200 ರೂಪಾಯಿ ಖರ್ಚು ಮಾಡಲು ತಯಾರಾಗುವ ಹುಡುಗಿ ಅಂಥ ರಹಸ್ಯ ಏನಿಲ್ಲ, ಅವನ ಕಡೆಯವ್ರು ಯಾರಿಗೋ ಅಡ್ರೆಸ್ ಬೇಕಂತೆ ಅಂದದ್ದನ್ನ ನಂಬುವಷ್ಟು ಅಮಾಯಕನೂ ತಾನಲ್ಲ. ಅಪ್ಲಿಕೇಶನ್ ಫಾರ್ಮ್ನಲ್ಲಿರುವ ಹುಡುಗಿಯರ ಫೋಟೋ ಕದಿಯೋದಕ್ಕೆ ಹಾರ್ಡಿ ಜೇಮ್ಸ್ ಕಾಲೇಜಿನ ಶ್ರೀಮಂತ ಹುಡುಗರು ಸಾವಿರಗಟ್ಟಲೆ ಖರ್ಚು ಮಾಡೋದು ತನಗೆ ಗೊತ್ತು. ಅಂಥವುಗಳ ಬಗ್ಗೆ ತನಗೆ ಕುತೂಹಲವೂ ಉಳಿದಿಲ್ಲ. ಪ್ರಿನ್ಸಿಪಲ್ ಊಟ ಮುಗಿಸಿ ವಾಪಸ್ ಬರೋ ಹೊತ್ತಿಗೆ ಈ ಹುಡುಗಿ ತನ್ನ ಕೆಲಸ ಮುಗಿಸ್ಕೊಂಡು ಹೋದ್ರೆ ಸಾಕು ಅಂತ ತೀರ್ಮಾನಿಸಿ ಲಗುಬಗೆಯಿಂದ ಎದ್ದು 200 ರೂಪಾಯಿ ಜೇಬಿಗಿಳಿಸಿ ಶಿಶಿರ್ ಚಂದ್ರನ ವಿವರಗಳಿದ್ದ ಅಪ್ಲಿಕೇಶನ್ ಫಾರ್ಮ್ ತೆಗೆದು ಅವಳ ಕೈಗಿಟ್ಟ. ಅಷ್ಟೇ. ಅವತ್ತು ರಾತ್ರಿ ಶ್ರಾವಣಿ ಮಲಗಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಶಿಶಿರ್ ಅವಳ ಕಣ್ಣೆದುರು ಆಕಾಶಗಾತ್ರದ ಪ್ರಶ್ನೆಯಾಗಿ, ಸಮಸ್ಯೆಯಾಗಿ, ಚಿತ್ರವಾಗಿ, ನೆನಪಾಗಿ, ಕನಸಾಗಿ, ಚಡಪಡಿಕೆಯಾಗಿ ನಿಂತುಬಿಟ್ಟಿದ್ದ. ಬೆಟ್ ಗೆಲ್ಲುವ ಮೊದಲ ಸೂಚನೆಯ ಸನ್ನಿವೇಶ ಮತ್ತೆ ಬದಲಾಗ್ತಾ ಇದೆ. ವಳ್ಳಿಯ ಕಣ್ಣಲ್ಲಿ ಒಂದು ತೀರದ ಆಶ್ಚರ್ಯವಿತ್ತು. ಶ್ರಾವಣಿ ಯಾವತ್ತೂ ಹೀಗೆ ವರ್ತಿಸಿದವಳಲ್ಲ. ಹುಡುಗರ ವಿಷಯದಲ್ಲಿ ಯಾವಾಗಾದರೂ ಒಮ್ಮೆ ತುಂಟ ಕುತೂಹಲ ಬಿಟ್ರೆ ಈ ಪರಿಯ ತವಕ, ತಪನೆ, ಊಹು, ಅದು ಶ್ರಾವಣಿಯ ಸ್ವಭಾವವೇ ಅಲ್ಲ. ತೀರಾ ಬೆಳ್ಬೆಳಗ್ಗೆ ಅವಳು ಕೈನೆಟಿಕ್ ಹತ್ಕೊಂಡು ವಳ್ಳಿಯ ಮನೆ ತನಕ ಬಂದಿದ್ದಳು. ಬೇರೇನನ್ನು ಮಾತನಾಡದೆ, ವಳ್ಳಿ, ನಿನ್ನ ಕಸಿನ್ ಮನೆಯಲ್ಲಿ? ನನಗೆ ಅದರ ಕವರ್ ಬೇಕು, ತಕ್ಷಣ ಹೊರಡು, I am restless ಅಂದಿದ್ದಳು. ನೋಬಡಿ ಸನ್ ಪುಸ್ತಕ ಅಂಚೆಯಲ್ಲಿ ಬಂದಿತ್ತಲ್ಲ, ಅದರ ಲಕೋಟೆ ಬೇಕು, ಈ ತಕ್ಷಣ ಬೇಕು. ರಾತ್ರಿ ಇಡೀ ಶ್ರಾವಣಿ ನಿದ್ರೆ ಮಾಡಿದಂತಿಲ್ಲ. ವಳ್ಳಿಯ ಕಸಿನ್ ಮನೆ ಕೋಣನಕುಂಟೆಯ ತುದಿಯಲ್ಲಿದೆ, ಅಂತಹ ದೂರವೇನಲ್ಲ, ಬನಶಂಕರಿಯಿಂದ 15 ನಿಮಿಷ. ಅವನ ಹೆಸರು ನಿಖಿಲ್. ಅವತ್ತು ಬೆಳಗ್ಗೆ ಅವನು ಆಗಷ್ಟೇ ಎದ್ದು ಗೆರೆಗೆರೆಯ ಪೈಜಾಮ ಮತ್ತು ಕೊಳಕಟ್ಟೆ ಬನೀನೊಂದನ್ನು ಧರಿಸಿಕೊಂಡು ಮನೆಯ ಅಂಗಳದಲ್ಲಿದ್ದ ಜಗಲಿಯ ಮೇಲೆ ಕುಳಿತಿದ್ದ. ಅರ್ಧಂಬರ್ಧ ಮುಗಿದ ಮನೆಯೊಳಕ್ಕೆ ಅವಸರಪಟ್ಟುಕೊಂಡು ಮನೆಯ ಹೊರಭಾಗಕ್ಕೆ ಗಿಲಾವು ಬಣ್ಣ ಮಾಡಿಸದೆ ಗೃಹಪ್ರವೇಶ ಮಾಡಿಬಿಟ್ಟಿರ್ತಾರಲ್ಲ, ಹಾಗಿತ್ತು ಮನೆ. ಆದರೆ ಅಂಗಳದಲ್ಲಿ ನಿಖಿಲ್ನ ತಾಯಿ ಶ್ರದ್ಧೆಯಿಂದ ಹಾಕಿ ಬೆಳೆಸಿದ ಡೇರೆ ಬಣ್ಣ ಬಣ್ಣದ ಹೂವರಳಿಸಿ ನಿಂತಿದ್ದವು. ಶರವೇಗದಲ್ಲಿ ಬಂದು ತಂತಿ ಸುತ್ತಿದ ಕಾಂಪೌಂಡ್ ಬೇಲಿಯ ಮುಂದೆ ಗಕ್ಕನೆ ನಿಂತ ಕೈನಟಿಕ್ಕನ್ನು, ಅದರಿಂದ ಅಷ್ಟೇ ವೇಗದಲ್ಲಿ ಇಳಿದು ಒಳಕ್ಕೆ ನಡೆದು ಬಂದ ವಳ್ಳಿಯನ್ನು ಅಚ್ಚರಿಯ ಕಣ್ಣುಗಳಲ್ಲಿ ನೋಡಿದ ನಿಖಿಲ್. ಹತ್ತಿರದ ಬಂಧುವೇ ಆದರೂ ವಳ್ಳಿ ಅಷ್ಟು ಮುಂಜಾನೆ ಎದ್ದು ಮನೆಗೆ ಬಂದಾಳು ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ವಳ್ಳಿಯ ಹಿಂದೆಯೇ ಕೈನಿಯ ಸೈಡ್ ಸ್ಟ್ಯಾಂಡನ್ನೊಮ್ಮೆ ನೆಲಕ್ಕಿಳಿಸಿ ಹೆಜ್ಜೆ ಕುಟ್ಟುತ್ತಾ ಕಾಂಪೌಂಡಿನ ಒಳಕ್ಕೆ ನಡೆದು ಬರುತ್ತಿದ್ದ ಶ್ರಾವಣಿಯನ್ನ ನೋಡಿದ ನಿಖಿಲ್ ಅವಾಕ್ಕಾಗಿ ಹೋಗಿದ್ದ. ಹಾರ್ಡಿ ಜೇಮ್ಸ್ ಕಾಲೇಜಿನ ಅನುರೂಪ ಸುಂದರಿ, ಆಗರ್ಭ ಶ್ರೀಮಂತನ ಒಬ್ಬಳೇ ಮಗಳು, ಕೆಣಕುವ ಹುಡುಗರನ್ನ ಡರ್ಟ್ ಥರ ನೋಡಿ ಮುಂದಕ್ಕೆ ನಡೆದು ಹೋಗೋ ಹುಡುಗಿ, ಶ್ರಾವಣಿಯಂಥ ಶ್ರಾವಣಿ ತನ್ನ ಮನೆಯೊಳಕ್ಕೆ ಬರ್ತಿದ್ದಾಳೆಯೇ? ಶಿಶಿರನ ಬೆಟ್ ಫಲಿಸಲು ಆರಂಭಿಸಿದೆಯಾ? ಬಡ್ಡಿ ಮಗ ಅದೆಂಥದ್ದನ್ನ ಮಾಡ್ಬಿಟ್ಟ? I am Shravani, ನನಗೆ ನಿನ್ನಿಂದ ಹೆಲ್ಪ್ ಬೇಕಾಗಿತ್ತು ನಿಖಿಲ್. ನೋಬಡಿ ಸನ್ ಅನ್ನೋ ಕಾದಂಬರಿನ ಪೋಸ್ಟ್ನಲ್ಲಿ ಕಳಿಸಿದ್ದನಲ್ಲ ಶಿಶಿರ್ ಚಂದ್ರ, ಅವನು ಪುಸ್ತಕ ಕಳಿಸಿದ ಆ ಲಕೋಟೆ ಬೇಕು, ಕೊಡ್ತೀಯಾ? ಮಾತು ಹಸಿ ಗೋಡೆಯತ್ತ ನುಗ್ಗಿ ಬರುವ ಹರಳಿನಂತಿದ್ದವು. ಹುಟ್ಟಿದಾಗಿನಿಂದ ಬಹುವಚನ ಉಪಯೋಗಿಸಿಯೇ ಗೊತ್ತಿಲ್ಲವೇನೋ ಎಂಬಂತೆ ಮಾತಾಡಿದ್ದಳು. ನಿಖಿಲ್ನ ಕಡೆಗೆ ಅವಳ ಕಣ್ಣುಗಳಲ್ಲಿ ಗೌರವ, ತಿರಸ್ಕಾರ ಎರಡೂ ಇರಲಿಲ್ಲ. ರಸ್ತೆ ಬದಿಯಲ್ಲಿ ನಿಂತ ಟ್ರಾಫಿಕ್ ಕಾನ್ಸ್ಟೇಬಲ್ನನ್ನ ದಾರಿ ಕೇಳುವಾಗಲೂ ಎಂಥದ್ದೋ ಸಂಕೋಚ ಗಂಟದಲ್ಲಿ ಅಟಕಿದಂತಾಗುತ್ತದೆ. ಅಂಥದ್ರಲ್ಲಿ ಈ ಹುಡುಗಿ. ಪೋಸ್ಟ್ನಲ್ಲಿ ಪುಸ್ತಕ ಬಂದಿದ್ದೇನೋ ನಿಜ, ಆದರೆ ಅದರ ಕವರ್ ಎಲ್ಲಿ ಬಿಸಾಕಿಬಿಟ್ನೋ? ಅದರ ಮೇಲೆ ನನ್ನ ಅಡ್ರೆಸ್ ಬರ್ದಿತ್ತು. ನನಗೆ ಬಂದಿರಬೇಕು ಅಂದ್ಕೊಂಡು ಓಪನ್ ಮಾಡಿಬಿಟ್ಟೆ. ವಳ್ಳಿಗೆ ಕೊಡು, ಅವಳು ಅದನ್ನ ನಿಮಗೆ ತಲುಪಿಸಬೇಕು ಅಂತ ಹೇಳು ಅಂತ ಮಾತ್ರ ಚಿಕ್ಕದೊಂದು ಚೀಟಿಲಿ ಬರ್ದಿದ್ದ ಶಿಶಿರ. ಅದು ಬೇಕಾದರೆ ಕೊಡ್ತೀನಿ, ಆದರೆ ಕವರು. ನಿಖಿಲ್ ನಸುಗಿದ. ಆ ಚೀಟಿನೂ ಬೇಕು, if you don't mind. ಆದರೆ ಪುಸ್ತಕ ಬಂದ ಕವರ್ ಬೇಕೇ ಬೇಕು. ನಂಗೋಸ್ಕರ ಹುಡುಕು. ಎಲ್ಲಿ ನಿಂತು ರಿಸೀವ್ ಮಾಡಿದೆ, ಎಲ್ಲಿ ನಿಂತು ಕವರ್ ಓಪನ್ ಮಾಡಿದೆ, ನಿನ್ನ ಸ್ಟಡಿ ರೂಮ್ನಲ್ಲಿ ಏನಾದರೂ ಬಿದ್ದಿದ್ಯಾ, ಡಸ್ಟ್ಬಿನ್ಗೆ ಏನಾದರೂ ಹಾಕಿದ್ಯಾ, ಸ್ವಲ್ಪ ನೆನಪು ಮಾಡ್ಕೊ. ಸರ್ವೆಂಟ್ಸ್ನ ವಿಚಾರಿಸು, ಕಸ ಎಲ್ಲಿ ಹಾಕಿದ್ರೋ ಕೇಳು.
ಒಂದೇ ಧಾಟಿಯಲ್ಲಿ ಅಪ್ಪಣೆಗಳನ್ನು ಜಾರಿ ಮಾಡುತ್ತಿದ್ದ ಶ್ರಾವಣಿಗೆ ಆ ಮನೆಯಲ್ಲಿ ನಿಖಿಲ್ಗೊಂದು ಸ್ಟಡಿ ರೂಮ್ ಆಗಲಿ, ಲಕೋಟೆ ಬಿಸಾಡಲು ಡಸ್ಟ್ಬಿನ್ಗಳಾಗ್ಲಿ, ಬಿಸಾಡಿದ ಲಕೋಟೆಯನ್ನ ಎಸೆದು ಬರಲು ಸರ್ವೆಂಟ್ಗಳಾಗ್ಲಿ ಇರಲು ಸಾಧ್ಯವೇ ಇಲ್ಲವೆಂಬುದು ಆಕೆಯ ಕಲ್ಪನೆಗೂ ಬರಲಿಲ್ಲ. ಅವಳ ಮಾತಿನ ಧಾಟಿ ಕಂಡು ಇರುಸು ಮುರುಸಾಗಿದ್ದ ನಿಖಿಲ್ ಈಗ ಅವಳ ಅವಸರ ಮತ್ತು ಆ ತಪನೆ ಕಂಡು ಅವಾಕ್ಕಾಗಿ ಹೋಗಿದ್ದ. ಲಕೋಟೆ ಸಿಗುವ ಭರವಸೆ ಇರದಿದ್ದರೂ ವರಾಂಡದಲ್ಲಿದ್ದ ಕುರ್ಚಿಯೊಂದರಲ್ಲಿ ಶ್ರಾವಣಿಗೆ ಕೂಡಲು ಹೇಳಿ ಒಳಮನೆ ಹೊಕ್ಕು ಸುಮ್ಮನೆ ಒಮ್ಮೆ ಮೂಲೆ ಮೂಲೆಗೂ ಕಣ್ಣು ಹಾಯಿಸತೊಡಗಿದ. ತೀರಾ ಬಡವರ ಮನೆಯೇನಲ್ಲ ಅದು. ಆದರೆ ಒಳಮನೆಯಲ್ಲಿ ಒಂದು ಒಪ್ಪವಿರಲಿಲ್ಲ. ತುಂಬಾ ಜನ ಮಕ್ಕಳಿದ್ದ ಮನೆಯಂತಿತ್ತು. ಸೋಫಾದ ರೆಗ್ಸಿನ್ ಕಿತ್ತು ಹೋಗಿತ್ತು. ಮೂಲೆಯಲ್ಲಿದ್ದ ಟೇಪ್ ರೆಕಾರ್ಡಿನ ಮೇಲೆ ಧೂಳು. ಯಾವ ಕೆಸೆಟ್ಟು ಅದರ ಕವರ್ನಲ್ಲಿ ಇರಲಿಲ್ಲ. ನಿಖಿಲ್ ರಾತ್ರಿ ಬಿಚ್ಚಿ ಹಾಕಿದ್ದ ಅಂಗಿ ಪಡಸಾಲೆಯ ಅಕ್ಕಿ ಮೂಟೆಯ ಮೇಲೆ ಬಿದ್ದಿತ್ತು. ಕರೆ ಕರೆ ಆಗಿದ್ದ ಅವನ ಅಂಡರ್ವೇರೊಂದನ್ನ ಅವನ ತಾಯಿ ಪಡಸಾಲೆಯಲ್ಲೇ ಒಂದು ಕಡೆ ಒಣಹಾಕಿದ್ದಳು. ಇದನ್ನೆಲ್ಲ ಶ್ರಾವಣಿ ನೋಡ್ಬಿಟ್ರೆ ಏನ್ ಗತಿ ಅಂತ ನಿಖಿಲ್ ಯೋಚನೆ ಮಾಡುವ ಹೊತ್ತಿಗಾಗಲೇ ಅವಳು ವರಾಂಡದಲ್ಲಿ ತನ್ನ ಶೂ ಬಿಚ್ಚಿಟ್ಟು ಒಳಮನೆಗೆ ಬಂದಾಗಿತ್ತು. ಕವರಿನ ಕಲರು ಯಾವುದು ಅಂತ ಹೇಳು, ನಾನು ಹುಡುಕ್ತೀನಿ, if you don't mind ಅಂದವಳೆ ಅವಳು ಪಡಸಾಲೆಯ ಮೂಲೆಯಲ್ಲಿದ್ದ ಮಡಚು ಟೇಬಲ್ ಒಂದರ ಮೇಲೆ ಅಶಿಸ್ತಿನಿಂದ ಒಟ್ಟಲಾಗಿದ್ದ ಪುಸ್ತಕಗಳ ಕಳೇಬರಗಳ ಒಳಕ್ಕೆ ಕೈ ಹಾಕಿಬಿಟ್ಟಳು. ಅವಳ ಅವಸರ ಕಂಡು ನಿಖಿಲ್ ನಿಜಕ್ಕೂ ಅವಾಕ್ಕಾದ, ಸಿಡಿಮಿಡಿಗೊಂಡ. ಇದ್ದ 7 ನಿಮಿಷದಲ್ಲಿ ಅದು ಅಪರಿಚಿತರ ಮನೆ ಎಂಬುದನ್ನು ಮರೆತು ಪಡಸಾಲೆಯ ಮೂಲೆ ಮೂಲೆಯನ್ನು ಬಿಡದೆ ಜಾಲಿಸಿಬಿಟ್ಟಳು ಶ್ರಾವಣಿ. ಆ ಲಕೋಟೆ ಕಡೆಗೂ ಸಿಕ್ಕಿತ್ತು. ಆದರೆ ಅದರ ಮೇಲೆ ಶಿಶಿರ ಹಚ್ಚಿ ಕಳಿಸಿದ್ದ ಸ್ಟ್ಯಾಂಪ್ಗಳನ್ನೆಲ್ಲ ನಿಖಿಲ್ನ ತಮ್ಮ ಹಾಗೂ ತಂಗಿ ಕಿತ್ತು ತೆಗೆದಿಟ್ಟುಕೊಂಡು ಬಿಟ್ಟಿದ್ದರು. ಅವುಗಳನ್ನೆಲ್ಲ ತರಿಸಿ ಗುಡ್ಡೆ ಹಾಕಿ ನೋಡಿದರೂ ಆ ಪತ್ರ ಎಲ್ಲಿಂದ, ಯಾವ ಪೋಸ್ಟ್ ಆಫೀಸ್ನಿಂದ ಅಂಚೆ ಪೆಟ್ಟಿಗೆಗೆ ಹಾಕಲ್ಪಟ್ಟಿತ್ತು ಎಂಬುದು ಪತ್ತೆ ಆಗಲಿಲ್ಲ. ಆದರೆ ನಿಖಿಲ್ನ ಮನೆಯಿಂದ ಹೊರಬಿದ್ದ ಶ್ರಾವಣಿಯ ಮುಖದಲ್ಲಿ ಚಿಕ್ಕದೊಂದು ಹೋಪ್ ಮಿನುಗುತ್ತಿತ್ತೆಂದರೆ ಅದಕ್ಕೆ ಕಾರಣ ಮಾಸಲು ಹಳದಿ ಬಣ್ಣದ ಲಕೋಟೆಯ ಮೇಲೆ ಸ್ಫುಟವಾಗಿ ಮೂಡಿದ್ದ MCL ಎಂಬ 3 ಅಕ್ಷರಗಳು. ಹೋಪ್ ಕಳೆದುಕೊಳ್ಳುವುದು ಶ್ರಾವಣಿಯ ಜಾಯಮಾನವೇ ಅಲ್ಲ. ನಿಖಿಲ್ನ ತಾಯಿಯೊಂದಿಗೆ ಮಾತನಾಡುತ್ತಾ ವರಾಂಡದಲ್ಲಿ ನಿಂತಿದ್ದ ವಳ್ಳಿಯನ್ನ ಎಳೆದುಕೊಂಡು ನಿಖಿಲ್ಗೊಂದು thanks ಹೇಳದೆ ಕೈನೆಟಿಕ್ ಸ್ಟಾರ್ಟ್ ಮಾಡಿ ಶ್ರಾವಣಿ ಅರ್ಧ ಗಂಟೆಯ ನಂತರ ತಪಸ್ಸಿಗೆ ಕುಳಿತ ಯೋಗಿಯಂತೆ ಕುಳಿತಿದ್ದುದು ಜಯನಗರದ ಸರ್ಫಿಂಗ್ ಸೆಂಟರ್ ಒಂದರ ಕಂಪ್ಯೂಟರ್ನ ಮುಂದೆ. ಅವಳ ಕಣ್ಣು ಪಾದರಸ ಕುಡಿದಿವೆಯೇನೋ ಎಂಬಂತೆ ಚಲಿಸುತ್ತಿದ್ದವು. ಇಂಟರ್ನೆಟ್ ತೆರೆದಿಟ್ಟುಕೊಂಡ ಶ್ರಾವಣಿ ಭಾರತದ ಅಷ್ಟೂ ಕಲ್ಲಿದ್ದಲು ಗಣಿಗಳ ಹೆಸರುಗಳನ್ನು ಪತ್ತೆ ಮಾಡಿ ಒಂದೆಡೆಗೆ ಗುಡ್ಡೆ ಹಾಕಿಕೊಳ್ಳುತ್ತಿದ್ದಳು. ಎಲ್ಲೆಲ್ಲಿವೆ ಕೋಲ್ಫೀಲ್ಡ್ಸ್? ಸಿಂಗಿರೇಣಿ, ಕರನ್ಪುರ, ಬೊಕ್ಯಾರೋ, ಝರಿಯಾ, ಅಸ್ಸಾಂ, ಮೇಘಾಲಯ, ರಾಣಿಗಂಜ್, ಪೆಂಚ್, ಕನ್ಹನ್, ಚಂಡಾ, ವಾರ್ಧಾ, ಗೋದಾವರಿ, ಗುಜರಾತ್, ರಾಜಸ್ಥಾನ್, ಒರಿಸ್ಸಾ.
ಎಲ್ಲಿದ್ದಾನೆ ತಂಪು ಕಣ್ಣುಗಳ ಹುಡುಗ ಶಿಶಿರ? ಅಸಲಿಗೆ MCL ಅಂದರೇನು? ಕಲ್ಲಿದ್ದಲು ಗಣಿಯ ಹೆಸರ? ಕಲ್ಲಿದ್ದಲು ಅಗೆದು ತೆಗೆಯುವ ಕಂಪನಿಯ ಹೆಸರ? ಅದು ಯಾವ ರಾಜ್ಯದಲ್ಲಿದೆ? ಒಂದೊಂದೇ ರಾಜ್ಯದ ಕಲ್ಲಿದ್ದಲು ಗಣಿಗಳ ಪಟ್ಟಿ ಹೊರತೆಗೆದು ತಡಕಾಡತೊಡಗಿದಳು. ಒರಿಸ್ಸಾದ ಹೆಸರು ಕಟ್ಟ ಕಡೆಯಲ್ಲಿತ್ತು. ಬೇರೆ ಯಾವ ರಾಜ್ಯದ ಕಲ್ಲಿದ್ದಲು ಗಣಿಗಳ ಪಟ್ಟಿಯಲ್ಲೂ MCL ಎಂಬ ಪದಕ್ಕೆ ಸರಿಹೊಂದುವ ಅರ್ಥ ದೊರಕುತ್ತಿಲ್ಲ. ಒರಿಸ್ಸಾದಲ್ಲಿ ಇರುವುದು ಎರಡೇ ಗಣಿ. ಶಿಶಿರ ಅವುಗಳ ಪೈಕಿ ಒಂದರಲ್ಲಿ ಕೆಲಸ ಮಾಡ್ತಿರಬಹುದಾ? ಭಗವಂತ, ಉಳಿದಿರುವ ಇದೊಂದೇ ಒಂದು ಚಿಕ್ಕ ಹೋಪ್ ನಾಶವಾಗದಂತೆ ಕಾಪಾಡು ಅಂದುಕೊಳ್ಳುತ್ತಾ ಒರಿಸ್ಸಾದ ಇದ್ದಲು ಗಣಿಗಳ ಪಟ್ಟಿಯ ಬಳಿಗೆ ಕಂಪ್ಯೂಟರಿನ ಕರ್ಸರ್ ಒಯ್ಯುತ್ತಿದ್ದಂತೆಯೇ ಶ್ರಾವಣಿಯ ಕಣ್ಣು 1000 ಕ್ಯಾಂಡಲ್ಲಿನ ದೀಪಗಳಂತೆ ಬೆಳಗಿದವು. ಅಲ್ಲಿತ್ತು, ಅಲ್ಲಿತ್ತು MCL ಎಂಬುದಕ್ಕೆ ವಿವರಣೆ. ಮಹಾನದಿ ಕೋಲ್ ಫೀಲ್ಡ್ಸ್ ಲಿಮಿಟೆಡ್. ಅವನು ತನ್ನ ಕಂಪನಿಯದ್ದೇ ಲಕೋಟೆ ಬಳಸಿ ಅದರಲ್ಲಿ ಪುಸ್ತಕವಿರಿಸಿ ಕಳಿಸಿದ್ದಾನೆ. ಬೇರೆಲ್ಲೂ ಅಲ್ಲ, ಮಹಾನದಿ ಕೋಲ್ ಫೀಲ್ಡ್ಸ್ನಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಇನ್ನು ಹುಡುಕೋದು ಕಷ್ಟವಾಗಲಾರದು. ಒರಿಸ್ಸಾಗೆ ಎಷ್ಟು ಹೊತ್ತಿಗಿದೆ ಫ್ಲೈಟು ಅಂತ ಯೋಚಿಸುತ್ತಲೇ ಅಸಲು ಮಹಾನದಿ ಕೋಲ್ ಫೀಲ್ಡ್ಸ್ ಲಿಮಿಟೆಡ್ ಕಂಪನಿ ಇರೋದಾದ್ರೂ ಎಲ್ಲಿ, ಒರಿಸ್ಸಾದ ಯಾವ ಭಾಗದಲ್ಲಿದೆ ಎಂಬ ಪ್ರಶ್ನೆಗಳಿಗೆ ಸಿಕ್ಕು ಗಂಭೀರವಾಗಿ ಹೋದಳು. ಮತ್ತೆ ಅವಳ ಕಣ್ಣು ಪಾದರಸದ ಗೋಳಗಳಾದವು. ಒಂದಾದ ಮೇಲೊಂದರಂತೆ ವೆಬ್ಸೈಟ್ಗಳನ್ನ ಪ್ರಶ್ನೆ ಮಾಡತೊಡಗಿದಳು. ಕಂಪ್ಯೂಟರಿನ ಒಳಹುತ್ತಾ ಹೊಕ್ಕಂತೆಲ್ಲ ಶ್ರಾವಣಿಯ ಕಾಮನ ಬಿಲ್ಲಿನಂತಹ ಹುಬ್ಬು ಗಂಟಿಕ್ಕತೊಡಗಿದವು. ಮಹಾನದಿ ಕೋಲ್ಫೀಲ್ಡ್ಸ್ ಎಂಬ ಕಂಪನಿ ಒರಿಸ್ಸಾದಲ್ಲಿ 10 ಕಡೆ ಕಲ್ಲಿದ್ದಲು ಅಗೆಯುತ್ತದೆ. ಶಿಶಿರ ಯಾವ ಸುರಂಗದಲ್ಲಿದ್ದಾನೆ? ತಲಚೇರ್, ಕಳಿಂಗ, ಜಗನ್ನಾಥ್, ಲಿಂಗರಾಜ್, ಹಿಂಗೂಲ, ಚಂಡಿಪಾಡ, ಲಖನ್ಪುರ್, ಬಸುಂಧರ, ಗರ್ಜನ್ ಬಹಲ್, ಎಲ್ಲಿ, ಯಾವ ಏರಿಯಾದಲ್ಲಿ ಪತ್ತೆ ಮಾಡೋದು ಹೇಗೆ? ರಪ್ಪನೆ ಕಂಪ್ಯೂಟರಿನ ಕಣ್ಣು ಮುಚ್ಚಿ ಮೇಲೆದ್ದಳು. ಇವತ್ತು ಕಾಲೇಜಿಗೆ ಹೋಗುವುದು ಸಾಧ್ಯವಿಲ್ಲವೆಂದು ಬೆಳಗ್ಗೆ ಮನೆಯಿಂದ ಹೊರಟಾಗಲೇ ತೀರ್ಮಾನಿಸಿಯಾಗಿತ್ತು. ಸರ್ಫಿಂಗ್ ಸೆಂಟರ್ನಿಂದ ಹೊರಬಿದ್ದವಳೆ ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜಿನ ಒಳಕ್ಕೆ ಕೈನೆಟಿಕ್ ನುಗ್ಗಿಸಿದಳು. ಅಷ್ಟು ಬೆಳಗ್ಗೆಯೇ ಆಪರೇಟರ್ಗಳು ಇರುತ್ತಾರಾ? ಇರದೇ ಏನು? ಸಿಗರೇಟಿನ ಕೊನೆಯ ಜುರಿಕೆ ಎಳೆದು ಅದರ ತುಂಡು ನೆಲಕ್ಕೆಸೆದು ಆಫೀಸಿನ ಒಳಕ್ಕೆ ನಡೆದು ಬಂದ ಮಧ್ಯ ವಯಸ್ಕನೊಬ್ಬನ ಮುಂದೆ ನಿಂತು ಇನ್ನಿಲ್ಲದ ವಿನಯ ತುಂಬಿದ ದನಿಯಲ್ಲಿ, ನನಗೆ ಮಹಾನದಿ ಕೋಲ್ ಫೀಲ್ಡ್ಸ್ನ ಚೇರ್ಮನ್ನ ಟೆಲಿಫೋನ್ ನಂಬರು ಹುಡುಕಿ ಕೊಡ್ತೀರಾ ಸರ್? ಪ್ಲೀಸ್, it's urgent ಕೇಳಿದಳು ಶ್ರಾವಣಿ. ಟೆಲಿಫೋನ್ ಎಕ್ಸ್ಚೇಂಜಿನ ಎರಡನೇ ಮುಖ್ಯ ಇಂಜಿನಿಯರ್ ಆತ. ಶ್ರಾವಣಿಯ ವಯಸ್ಸಿನ ಮಗಳಿರಬಹುದು. 50ರ ಹೊಸ್ತಿಲು ದಾಟಿದ್ದ. ಅದೇನನ್ನಿಸ್ತೋ ಶ್ರಾವಣಿಯ ಅವಸರ, ಅವಳ ಧಾವಂತ ಲಘುಬಗೆಗಳನ್ನ ಕಂಡು.
Come with me ಅಂದವನೇ ಎಕ್ಸ್ಚೇಂಜಿನ ಕಟ್ಟಡದ ಒಳಕ್ಕೆ ಅವಳನ್ನ ಕರೆದೊಯ್ದ. ಮೊಟ್ಟ ಮೊದಲ ಬಾರಿಗೆ ಟೆಲಿಫೋನ್ ಎಕ್ಸ್ಚೇಂಜ್ ಒಂದರೊಳಕ್ಕೆ ಕಾಲಿಟ್ಟಿದ್ದಳಾದರೂ ಅದರಲ್ಲಿನ ಶಬ್ದ, ಜನ, ಗಲಿಬಿಲಿ, ನಿರಂತರ ಮಾತು, ಬಿಡುವಿಲ್ಲದ ಚಟುವಟಿಕೆ, ಊಹು, ಅದ್ಯಾವುದೂ ಶ್ರಾವಣಿಯ ಗಮನ ಸೆಳೆಯಲೇ ಇಲ್ಲ. ಅವಳಿಗೆ ಬೇಕಾದದ್ದು ಕೇವಲ ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ನ ಚೇರ್ಮನ್ನ ಟೆಲಿಫೋನ್ ನಂಬರು. ಆತನ ಹೆಸರೇನಮ್ಮ? ಎಕ್ಸ್ಚೇಂಜಿನ ಇಂಜಿನಿಯರ್ ಕೇಳ್ದ. ಗೊತ್ತಿಲ್ಲ ಅಂಕಲ್. ಯಾವ ಊರಲ್ಲಿದೆ ಮಹಾನದಿ ಲಿಮಿಟೆಡ್? ಕೇಳ್ದ. ಊರು ಗೊತ್ತಿಲ್ಲ ಅಂಕಲ್. ಅದರ ಪೂರ್ತಿ ಹೆಸರು ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ ಅಂತ. ಅದು ಒರಿಸ್ಸಾದಲ್ಲಿದೆ. ನಸುಗಿದಳು ಶ್ರಾವಣಿ. ಅದು ಒರಿಸ್ಸಾದಲ್ಲಿದೆ, ಅದಕ್ಕೊಬ್ನು ಚೇರ್ಮನ್ ಇದ್ದಾನೆ, ನಿಂಗೆ ಅರ್ಜೆಂಟಾಗಿ ಅವನ ನಂಬರ್ ಬೇಕು ಅಷ್ಟೇ ತಾನೇ <laughs> ಎಂದು ನಗುತ್ತಾ ಕೇಳಿದ ಇಂಜಿನಿಯರ್ ತನ್ನೊಳಗೆ ತಾನೇ ಏನ್ ಹುಡುಗಿರೋ ಅಂತ ಗೊಣಗಿಕೊಂಡು ಟೇಬಲಿನ ಮೇಲಿದ್ದ ಫೋನ್ ಎತ್ಕೊಂಡ. ನಾನು ಕುಳಿತಿರೋ ಜಾಗದಲ್ಲಿ ಒಬ್ಬ ಹುಡುಗ ಕುಳಿತು ಹೀಗೊಂದು ಅಸಡ್ಡಾಳ ವಿವರಣೆಯುಳ್ಳ ನಂಬರ್ ಹುಡುಕೊಡಿ ಅಂತ ಕೇಳಿದ್ದಿದ್ರೆ ಈ ಮಧ್ಯವಯಸ್ಕ ಇಂಜಿನಿಯರ್ ಅಷ್ಟೇ ಶ್ರದ್ಧೆಯಿಂದ ಹುಡುಕಿಕೊಡ್ತಾ ಇದ್ದನ? ತನ್ನನ್ನೇ ಕೇಳ್ಕೊಂಡು ಶ್ರಾವಣಿ ನಗು ಬಂತು. ಜಗತ್ತು, ಅದರಲ್ಲೂ ಗಂಡಸರ ಜಗತ್ತು, ಹುಡುಗಿಯರ ವಿನಂತಿಗೆ, ಮುಗುಳ್ನಗೆಗೆ, ಕಣ್ಣೀರಿಗೆ ತಕ್ಷಣ ಕರಗುತ್ತದೆ ಅನ್ನಿಸ್ತು. ನಾನ್ ಕರಗಿದ್ದು ಶಿಶಿರ್ನ ವಿನಂತಿಗ, ಮುಗುಳ್ನಗೆಗ, ಪತ್ರದಲ್ಲಿನ ಅಕ್ಷರಗಳನ್ನ ಅಸುಕು ಮಸುಕಾಗಿಸಿದ ಅವನ ಕಣ್ಣೀರಿಗ, ಅಥವಾ ಕಾಲೇಜಿಗೆ ಅವನು ಕೊಟ್ಟ ಅಪ್ಲಿಕೇಶನ್ ಫಾರಂನಲ್ಲಿದ್ದ ಆ ವಿವರಗಳಿಗ? ಇಷ್ಟಕ್ಕೂ ನಾನು ಕೇವಲ ಕರಗಿದ್ದೇನಾ ಅಥವಾ ಅವನನ್ನ ಪ್ರೀತಿಸುತ್ತಿದ್ದೇನಾ? ಪ್ರೀತಿಸುವಂತಹದ್ದು ಅವನಲ್ಲೇನಿದೆ ಅವೆರಡು ತಣ್ಣನೆಯ ಕಣ್ಣುಗಳ ನೋಟದ ಹೊರತಾಗಿ? ಆದರೆ ಕೇವಲ ಒಬ್ಬ ಮನುಷ್ಯನ ಕಣ್ಣುಗಳು ಅವನನ್ನ ಪ್ರೀತಿಸುವಂತೆ ಮಾಡಿಬಿಡುತ್ತವ? ಯಾಕೆ ಮಾಡಬಾರ್ದು? ವ್ಯಕ್ತಿತ್ವದ ಅಷ್ಟು ಪ್ರತಿಫಲನ ಗೋಚರಿಸುವುದೇ ಕಣ್ಣುಗಳಲ್ಲಿ ಅಲ್ಲವಾ? ಆದರೆ ತನ್ನಂತಹ ತಾನು ಒಬ್ಬ ಸರಗಳನ್ನ ಪ್ರೀತಿ ಮಾಡೋದಕ್ಕೆ ಸಾಧ್ಯವಾ? ಅಫ್ಕೋರ್ಸ್ ಕದ್ದ ಸರಗಳನ್ನೆಲ್ಲ ಹಿಂತಿರುಗಿಸಿದ್ದಾನೆ. ಅಕಸ್ಮಾತ್ ಅದು ನಾಟಕವಾಗಿದ್ರೆ? ಹಾಗೆ ನಾಟಕವಾಡೋದೇ ಅವನ ಉದ್ದೇಶವಾಗಿದ್ದಿದ್ರೆ ಶಿಶಿರ್ನಂತಹ ತಂಪು ಕಣ್ಗಳ ಹುಡುಗ ಒರಿಸ್ಸಾದ ತನಕ ಹೋಗಿ ಕಲ್ಲಿದ್ದಲ ಗಣಿಯಲ್ಲಿ ಜೀತಕ್ಕೆ ಸೇರ್ಕೊಳ್ತಾ ಇದ್ದನ? ಅಸಲಿಗೆ ಸೇರಿಕೊಂಡಿದ್ದಾನೆಂಬುದಾದರೂ ಏನ್ ಗ್ಯಾರಂಟಿ? ಎದುರಿಗೆ ಕುಳಿತ ಮಧ್ಯವಯಸ್ಕ ಇಂಜಿನಿಯರ್ ಆಗಾಗ ಅವಳನ್ನ ಕಣ್ಣಂಚಿನಲ್ಲೇ ನೋಡುತ್ತಾ ತನ್ನ ಸಿಬ್ಬಂದಿಯವರಿಗೆ ಫೋನ್ನಲ್ಲೇ ಆದೇಶ ನೀಡುತ್ತಿದ್ದರೆ ಅವಿಷ್ಟು ನಿಮಿಷಗಳ ಒಳಗಾಗಿ ಎಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಯತ್ನಿಸಿದ್ದಳು ಶ್ರಾವಣಿ. ಇಷ್ಟೆಲ್ಲ ಪ್ರಶ್ನೆಗಳಿಗೆ ನಿಮ್ಮತ್ರ ಉತ್ತರವಿದೆಯೇ?